ಸೊ ಪೇರೆಂಟಿಂಗ್ ಹಾಗಿದ್ರೆ ನಾವು ಎಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಶುರು ಮಾಡ್ಕೋಬೇಕಾಗಿರೋ ಒಂದು ಅಂದರೆ ಕನ್ಸೆಪ್ಷನ್ ದಿವಸದಿಂದ, ಫಸ್ಟ್ ಡೇನೇನೇನ ಅವತ್ತಿಂದನೇ. ಅವತ್ತೇ ನಮಗೆ ಗೊತ್ತಾಗಲ್ವಲ್ಲ ಯಾವಾಗ ನಮಗೆ ಕನ್ಸೆಪ್ಷನ್ ಆಗುತ್ತೆ ಅನ್ನೋದು ಗೊತ್ತಾಗದೇ ಇರೋದ್ರಿಂದ ನಾವು ಅದಕ್ಕೂ ಮುಂಚೆನೇ ಪ್ರಿಪೇರ್ ಆಗಿಬಿಡ್ಬೇಕು. ಅದು ನಾವು ಮಗು ಹುಟ್ಟಿಸ್ಕೋಬೇಕು ಅಂತ ಮನಸ್ಸಿಗೆ ಬಂದ ಮತ್ತೆ ಭಾವನೆಗಳು ಆವಾಗಲೇ ಶುರು ಆಗ್ಬಿಟ್ಟಿದ್ರೆ it will be okay, ಅದು ಕಂಟಿನ್ಯೂ ಆಗುತ್ತೆ ಆವಾಗ. So conception to first 1000 days ಅಂದರೆ up to 3 years. Up to 3 years is the most critical time for parenting ಹಂಗೆ ಅಂತ. ಹಾಗಿದ್ರೆ ಅಷ್ಟಾಗ್ಬಿಟ್ಟು ನಿಲ್ಲಿಸ್ಬಿಡ್ಬೇಕಾ? ಇಲ್ಲ, it will continue, continue, continue up to 18 years, up to 21 years. 21 years ಆದ್ಮೇಲೆ ತಿರ್ಗಿನೂ ಒಂದು ರೀಸೈಕಲ್ ಶುರು ಆಗುತ್ತೆ. ಇದು ಮದುವೆ ಮಾಡ್ಕೊಳ್ತಾರೆ, ಮದುವೆ ಮಾಡ್ಕೊಂಬಂತೆ ಮಗು ಹುಟ್ಟುತ್ತೆ, ತಿರ್ಗಿ ಹೋಗುತ್ತೆ, ಒಂದೊಂದು ಇನ್ನೊಂದು ಶುರು ಆಗುತ್ತೆ. Up to 21 years or 25 years ನಿಮ್ಮ ಮಕ್ಕಳನ್ನ, ಇವಾಗ ನಮ್ಮ ಮಕ್ಕಳನ್ನೆಲ್ಲ ನಾವು ಮದುವೆ ಮಾಡಿ ಕೊಟ್ಟು ಕಳ್ಸಾಯ್ತು. ಅವಾಗ ನಾವು ಪೇರೆಂಟಿಂಗ್ ಮಾಡ್ತಾ ಇಲ್ಲ ಅಂತಲ್ಲ, ಅವರು ಏನಾದ್ರು ಹೇಳ್ಕೋಬೇಕು ಅಂದರೆ ಇವಾಗಲೂ ಹೇಳ್ಕೊಳ್ತಾರೆ. So it continues forever ಆ ಮಗುವಿನ ವಿಷಯದಲ್ಲಿ. ಬಟ್ ಆ ಮಗು ದೊಡ್ಡದಾದ ಮತ್ತೆ ಅಲ್ಲಿಂದ ಒಂದು ಸೈಕಲ್ ಶುರು ಆಗುತ್ತೆ. They will have to do their ಅವರ ಮಕ್ಕಳನ್ನ ಪೇರೆಂಟಿಂಗ್ ಮಾಡಬೇಕು, ಜೊತೆಗೆ ಪೇರೆಂಟ್ಸ್ನೂ ಪೇರೆಂಟಿಂಗ್ ಮಾಡಬೇಕಾಗತ್ತೆ. ಎಲ್ಲರ ಜೊತೆನಲ್ಲೂ ನಾವು ಪೇರೆಂಟಿಂಗನ್ನು ಮಾಡ್ತಾ ಇದ್ರೇ ನಾವು ನಮ್ಮ ಮಕ್ಕಳ ಜೊತೆನಲ್ಲೂ ನಾವು ಪೇರೆಂಟಿಂಗ್ ಮಾಡೋದಕ್ಕೆ ಒಳ್ಳೆಯ ಒಂದಿದು. ಸೊ when is parenting ಅಂದರೆ this is one of the important point that we have to know. That is the important point. ಈ ಒಂದು ಪಿಕ್ಚರು ನಮಗೆ ಸಿಕ್ತು, ಯಾರೋ ಕಳಿಸಿದ್ರು, somebody sent it, no, Shanta Nagaraju ಯಾರೋ ಕಳಿಸಿದ್ರು. ಇದು ಬ್ಯೂಟಿಫುಲ್ ಆಗಿ ನಾವು ಯಾವಾಗಲೂ ನಮ್ಮ ಒಂದು ಪ್ರೋಗ್ರಾಮ್ನಲ್ಲಿ ರಂಗೋಲಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ ಮಗುವಿನ ಬೆಳವಣಿಗೆ ಬಗ್ಗೆ ಮಾತಾಡುವಾಗ. ಈ ಪಿಕ್ಚರ್ನ ನೋಡಿದ ತಕ್ಷಣ ನನಗನ್ನಿಸ್ತು, this is the beautiful picture to talk about pregnancy ಟೈಮ್ನಲ್ಲಿ how it is bonded, the child and the mother is bonded. That is what it is. That is where it starts, the whole issue starts. Why the 1000 days is important is, conception ಇಂದ ಮಗುವಿನ ಬೆಳವಣಿಗೆಯಲ್ಲಿ ಪ್ರೆಗ್ನೆನ್ಸಿನಲ್ಲಿ ಆಗ್ತಾ ಇರೋದು only because of the mother's nutrition ಇಂದ. ಮದರಿಂದ ನ್ಯೂಟ್ರಿಷನ್ ಸಿಗೋದು ತುಂಬ important. Mother's mental health is so important. ಅವಾಗ ಇಲ್ಲೂ ಅದು ಮಗು ಸಂತೋಷವಾಗಿ ಬೆಳೀತಾ ಇರುತ್ತೆ. ಸೊ ಇಲ್ಲಿ ಫಿಸಿಕಲ್ ಹೆಲ್ತ್ಗೆ ನ್ಯೂಟ್ರಿಷನ್ ಕೊಡ್ತಾ ಇರಬೇಕು ಸರಿಯಾಗಿ ಮದರ್ಗೆ. ಅಂದರೆ ಪೇರೆಂಟಿಂಗ್ನ ಯಾರನ್ನ ಮಾಡಬೇಕು? ಮದರ್ನ. So the husband should be doing the parenting to the wife, the other family members should be doing the parenting to the pregnant mother. Then the whole thing starts. ಇಲ್ಲಿ ಮೆಂಟಲ್ ಹೆಲ್ತ್ ಮಗುದೂ ಒಳ್ಳೆಯ ರೀತಿಯಲ್ಲಿ ಶುರು ಆಗುತ್ತೆ. ಯಾಕೆಂದರೆ ಮಗು ಚೈಲ್ಡ್ ಸ್ಟಾರ್ಟ್ಸ್ ಫೀಲಿಂಗ್ ಇನ್ಸೈಡ್. ಪ್ರೆಗ್ನೆನ್ಸಿನಲ್ಲೇನೇನ ಮಗುವಿಗೆ ತಿಳಿಯೋಕೆ ಶುರು ಆಗುತ್ತೆ. ನಮ್ಮಮ್ಮ ಯಾಕೋ ಇವತ್ತು ಸರಿಯಾಗಿಲ್ಲ, ನಮ್ಮಮ್ಮ ಯಾಕೋ ಅಳ್ತಾ ಇದ್ದಾರೆ, ನಮ್ಮಮ್ಮಂಗೆ ಏನೋ ಆಗಿದೆ. Because that sensation of that unhappiness goes to the child also. So that feeling starts there only. So ಅದರಿಂದ ಇದು beautiful picture, just to show you this picture. ಜ್ಞಾಪಕ ಇಟ್ಕೊಳ್ಳಿ ಈ ಪಿಕ್ಚರ್ನ, because this is something which is so beautiful. Mother's ಡೇಗೆ ಬಂದಿದ್ದ ಪಿಕ್ಚರ್ ಇದು, ಆಲ್ ಓವರ್ ಬರ್ತಾ ಇದೆ ಎಲ್ಲ ಕಡೆನೂ. ನನಗೆ ಇದು ನೋಡಿದ ತಕ್ಷಣ ಬಂದಿದ್ದು thought, because we always use the rangoli picture to talk about the brain development. ಇದು ನೋಡಿದ ತಕ್ಷಣ this is also a brain development, neural development ಇದು. ಸೊ ನ್ಯೂರಲ್ ಆಗಿ ತಾನೇ ಕನೆಕ್ಟ್ ಆಗೋದು ಮಗುನೂ ತಾಯಿನೂ. This is how network starts from the pregnancy. So when it starts ಅಂದರೆ this is when it starts. So imagine when it started parenting. ನಾವು 14 ವರ್ಷ 15 ವರ್ಷಕ್ಕೆ ಮಾತಾಡೋದ್ರಲ್ಲಿ ಸ್ವಲ್ಪ ಕಷ್ಟನೇ ಅಲ್ವಾ? So that is the thing. Yeah, who are involved in parenting? ಇದು ಒಂದು ಪೋಸ್ಟರ್ ಅಷ್ಟೇನೆ ನಾವು ಮಾಡಿರೋದು. ಇದು ಪೇರೆಂಟ್ಸ್ ಅಂತ ಹೇಳಬೇಕಾದ್ರೆ papa, mamma and then all relatives, ಮನೆಯಲ್ಲಿರೋ ರಿಲೇಟಿವ್ಸು, ಬಂದು ಹೋಗಿ ಮಾಡೋರು. ಮಕ್ಕಳು ಬರೀ ತಾಯಿ ತಂದೆಯಿಂದ ಮಾತ್ರ ಎಲ್ಲನೂ ಕಲಿತಾ ಇರಲ್ಲ. That you must always understand. Even though they are the prime care givers ಆದ್ರೂ ಒಂದು ಸರ್ಟನ್ ಸ್ಟೇಜ್ವರೆಗೂ ಬರೀ ತಂದೆ ತಾಯಿನ ಒಂದು 3 ಮಂತ್ಸ್ವರೆಗೂ ಬರೀ ತಂದೆ ತಾಯಿ, ತಾಯಿ ಸ್ಪೆಷಲಿ ಕ್ಲೋಸೆಸ್ಟು, ಆಮೇಲೆ ತಂದೆ. ಬಟ್ ಆಮೇಲೆ beyond that, there are other people who are coming, other people who are interacting with the child. The child starts getting influenced by everybody. ಅವರ ಬಿಹೇವಿಯರ್ನ ನೋಡಿ ಕಲ್ತ್ಕೊಳ್ಳೋಕೆ ಶುರು ಮಾಡುತ್ತೆ. ಅವರು ಏನೇನು ಮಾತಾಡ್ತಾ ಇದ್ದಾರೋ ಆ ಭಾಷೆನೂ ಕೂಡ ಕಲ್ತ್ಕೊಳ್ಳೋಕೆ ಶುರು ಮಾಡುತ್ತೆ. ಫ್ರೆಂಡ್ಸು, ಆಮೇಲೆ later on friends becomes a part of that. So ಅದರಿಂದ ರಿಲೇಟಿವ್ಸ್ ತುಂಬ important, elders in the family of course definitely. ಆಮೇಲೆ neighbours, very important is neighbours. ಅದರಲ್ಲೂ specially in the area, slum area ಅಲ್ಲೆಲ್ಲ neighbours become so very important. ಯಾಕೆಂದರೆ ಅವ್ರು ಏನೇನು ಲ್ಯಾಂಗ್ವೇಜ್ ಮಾತಾಡ್ತಾರೋ, ಅವ್ರು ಹೆಂಗೆ ಕೂಗಾಡ್ತಾರೋ ಅದು ಕೂಡ ಎಲ್ಲ ಕಲಿತಾ ಇರುತ್ತೆ, ಅದು ಕೂಡ ಎಲ್ಲ ಬರ್ತಾ ಇರುತ್ತೆ. So why is children after certain age ಅಲ್ಲಿ ಆ ಒಂದು ಏರಿಯಾಗಳಿಂದಾನೇ ನಮಗೆ ತುಂಬ ಒಂಥರ ಜಗಳ ಆಡೋ ಮಕ್ಕಳು ಎಲ್ಲ ಯಾಕೆ ಬರ್ತಾರೆ ಅಂದರೆ that is children's ಪಾಪ ಅವ್ರದ್ದು ಮಿಸ್ಟೇಕ್ ಅಲ್ಲ ಅದು, it is the mistake of the environment, ಅದು ನೇಬರ್ಸ್ದು. ಆಮೇಲೆ ಟೀಚರ್ಸ್, ಸ್ಕೂಲ್ಗೆ ಶುರು ಮಾಡಿದ ಮತ್ತೆ ಇವಾಗಂತೂ ಸ್ಕೂಲು 1ನೇ ಕ್ಲಾಸಿಂದ ಸ್ಕೂಲ್ ಇಲ್ವೇ ಇಲ್ವಲ್ಲ, 1.5 ವರ್ಷದಿಂದನೇ ಸ್ಕೂಲು ಅಲ್ವಾ, ಅಲ್ಲಿಂದನೇ ಶುರು ಆಗ್ಬಿಡುತ್ತೆ ಎಲ್ಲನೂ. ಸೊ ಅವರು ತುಂಬ ಇನ್ಫ್ಲೂಯೆನ್ಸು. ಆಮೇಲೆ ಮನೆಯಲ್ಲಿ ಇರುವಂಥ ಕೇರ್ ಗಿವರ್ಸು, ತುಂಬ ಜನ ಮಕ್ಕಳನ್ನ ನೋಡ್ಕೊಳ್ಳೋಕೆ ಅಂತ ಮನೆಯಲ್ಲಿ ಇಟ್ಕೊಳ್ತಾರೆ, ಅವರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. Actually they will replace the parents.
So when you are engaging somebody like that, you have to be extremely careful. Have they got this parenting attitude ಇದೆಯಾ ಅವ್ರಿಗೆ, ಪೇರೆಂಟಿಂಗ್ ಬಿಹೇವಿಯರ್ ಇದೆಯಾ ಅವ್ರಿಗೆ, ಆ ವ್ಯಕ್ತಿತ್ವ ಇದೆಯಾ, ಅವ್ರ ಗುಣಗಳು ಹೇಗಿದೆ? ಇಂಟರ್ವ್ಯೂ ಮಾಡಿ ತಗೊಳ್ಳೋವಾಗ ನಾವು ಎಲ್ಲ ಕೆಲಸಕ್ಕೂ ಇಂಟರ್ವ್ಯೂ ಮಾಡಿ ತಗೊಳ್ತೀವಿ, ಬಟ್ ಇದಕ್ಕೆಲ್ಲ ಇಂಟರ್ವ್ಯೂ ಮಾಡಲ್ಲ. ಯಾರು ಸಿಕ್ಕಿದ್ರೆ ಸಾಕಪ್ಪ ನನಗೆ ಕೆಲಸ ಇದು ಅಂತ ಅವಸರ ಅವಸರವಾಗಿ. ನನಗಿವಾಗ ಒಂದು ಕಾಲ್ ಬಂತು ಒಂದು ತಿಂಗಳು ಮುಂಚೆ, ಒಬ್ಬರು ಫೋನ್ ಮಾಡಿದ್ರು, ಮೂರು ಮಕ್ಕಳು ಸೇರಿಸ್ಕೊಳ್ತೀರಾ ಸೇವಾ ಸದನಕ್ಕೆ ಹಾಗೆ ಅಂದರು. ಯಾರಮ್ಮ ಅದು ಅಂತ ಕೇಳಿದೆ. 21 days back they have come from Nepal as immigrants. And she asked me, ಏನೋ ಇಲ್ಲ ನಾವು ಹಾಗೆ ಸೇರಿಸ್ಕೊಳಕ್ಕಾಗಲ್ಲ, because Aadhaar card ಎಲ್ಲ ಇರಬೇಕು, ಹಾಗೆ ತಗೊಳಕ್ಕಾಗೋದಿಲ್ಲ, ಎಲ್ಲ ಇದೆಯಾ ಅಂತ ಕೇಳಿದೆ. ಇಲ್ಲ ಇಲ್ಲ ಇಲ್ಲ, 21 days back only she has come. So why do you want them to be in Seva Sadan ಅಂತ ಕೇಳಿದ್ರೆ, ಮೂರು ಹೆಣ್ಮಕ್ಳಿದ್ದಾರೆ, ಅವಳ ತಾಯಿನ ನಾನು ನನ್ನ ಮನೆ ಕೆಲ್ಸಕ್ಕೆ ತಗೊಳ್ತಾ ಇದ್ದೀನಿ, ನಮ್ಮನೆಯಲ್ಲಿ ಆ ಮೂರು ಮಕ್ಕಳನ್ನ ಇಟ್ಕೊಳಕ್ಕಾಗಲ್ಲ, ಅದಕ್ಕೆ ಅದನ್ನು ನಾನು ಹೇಳಿದೆ. I was really shocked ಒಂಥರ. ಯಾಕೆ ಅಂದರೆ ಇವಾಗ ತಾನೇ ಇಮಿಗ್ರೆಂಟಾಗಿ ಬಂದಿದ್ದಾಳೆ, ಅವಳು ಯಾರು ಏನು ಅಂತ ಗೊತ್ತಿಲ್ಲ, ಬಟ್ ನಮ್ಮ ಒಂದು ಏನದು ಸ್ಟ್ರೆಸ್ಸು, ನಮಗೆ ಕೆಲ್ಸಕ್ಕೆ ಯಾರು ಬೇಕೇ ಬೇಕು ಅನ್ನೋ ಸಿಚುಯೇಷನ್ನು, ಅಂದರೆ ನಾವು ಅವಳು ಬಂದು ಕೇಳಿದ್ಲೋ ಏನೋ ಇಟ್ಕೊಳ್ತೀನಿ ಅಂತ. ಸೊ ಈಸಿಲಿ she says, ಓ ಇಲ್ಲ ಇಲ್ಲ ಎಲ್ಲಿ ಬೇಕಾದ್ರೂ ಸೇರಿಸ್ಬೋದು, ನೀನು ನನ್ನ ಮನೇಲಿ ಕೆಲ್ಸಕ್ಕೆ ಬಂದ್ಬಿಡು. ನಾ ಮೂರು ಜನನು ಇವಾಗ ಸದ್ಯಕ್ಕೆ ಅವ್ರ ಮನೇಲೇ ಇಟ್ಕೊಂಡಿದ್ದಾರೆ, ಮೂರು ಹೆಣ್ಮಕ್ಳನ್ನ ಇಟ್ಕೊಂಡು ಅವ್ರನ್ನೂ ಇಟ್ಕೊಂಡು, how dangerous it is ಅಂತ ಹೇಳ್ಬಿಟ್ಟು ಅಂತ. ಸೊ ಅದರಿಂದ ಆ ಥರ it was really scary for ನನಗೆ ಅದು ಅನ್ನಿಸ್ತು. ಎಲ್ಲ ಹೇಳ್ತಾ ಇದ್ದೀನಿ, ಕೇರ್ ಗಿವರ್ಸ್ನ ತಗೋಬೇಕಾದ್ರೆ ನಾವು we have to be very careful about, because the ಚೈಲ್ಡನ್ನ ಬಿಟ್ಬಿಟ್ಟು ಹೊಟ್ಟೋಗ್ತೀವಿ 100% ಟ್ರಸ್ಟ್ ಇಟ್ಟು. So we have to be very careful, we have to know what kind of person she is ಅಂತ ನೋಡ್ಕೋಬೇಕಾಗುತ್ತೆ. So all these people come. So parents ಅಂತ ನೀವು ಅಂದ್ಕೊಂಡ್ರೆ ಮನಸ್ಸಿನಲ್ಲಿ you think of these words, these are all people who are influencing your child. It is not only mother, father influencing, there are others also are influencing the child. So you have to be very careful about the whole thing.
Involvement ಅನ್ನೋದು ಮುಖ್ಯ. ಇದು ಈ ಸೆಷನಲ್ಲಿ ತಿಳುವಳಿಕೆ ಬಂತು.
Very informative.
Hopeful and way forward for me.
ತುಂಬ ಕಲಿಯಕ್ಕೆ ಸಿಕ್ತು.
ತಾಯಿಯಾಗಿ ಎಲ್ಲಿ ನಾವು ಮಿಸ್ಟೇಕ್ ಮಾಡ್ತಾ ಇದ್ವಿ ಅಂತ ಸ್ವಲ್ಪ ನೀವೆಲ್ಲ ಹೇಳ್ಕೊಟ್ಟಿದ್ದು ತುಂಬ useful.
Parenting role of others, ಅದು ಹೊಸ, ನಿಜವಾಗ್ಲೂ ಹೊಸ ವಿಷಯ ಇವತ್ತು.
Such programs are very much desirable at the present current problem.
Every month ನಾವು ಈ ತರ ಬಂದ್ ಮಾಡಿಬಿಟ್ರೆ ಏನಾಗಿದೆ ಅಂತ ನಮಗೆ ಫಾಲೋ ಮಾಡಕ್ ತುಂಬಾ ಈಸಿ ಆಗುತ್ತೆ.
ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಳಬೇಕಾ? ದಯವಿಟ್ಟು ಸಂಪರ್ಕಿಸಿ 9449408242, 8310017038.